Kolar taluk ವೇಮಗಲ್ ಹೋಬಳಿ ಸೀತಿ ಗ್ರಾಮ ಪಂಚಾಯಿತಿಯ ಸೀತಿ ಗ್ರಾಮದಲ್ಲಿ ಶ್ರೀನಿವಾಸ ಕಲ್ಯಾಣೋತ್ಸವ ಕಾರ್ಯಕ್ರಮವನ್ನು ದಿನಾಂಕ ಹದಿನೈದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಶನಿವಾರ ಸಂಜೆ ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳ ಜೊತೆಗೆ ಹಾಗೂ ಸಾವಿರಾರು ಭಕ್ತಾದಿಗಳ ಸಾನ್ನಿಧ್ಯದಲ್ಲಿ ಸುಮಂಗಲಿಯರಿಗೆ ಬಾಗಿನ ಅರ್ಪಿಸಲಾಯಿತು ಹಾಗೂ ಸಾವಿರಾರು ಭಕ್ತರಿಗೆ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮವನ್ನ ಶ್ರೀ ಮುರಳೀಗೌಡರು ಸಮಾಜ ಸೇವಕರು ಇವರ ಸಮ್ಮುಖದಲ್ಲಿ ಮುರಳೀಗೌಡ ಅಭಿಮಾನಿಗಳ ಬಳಗ, ಎಂಜಿ ಯುವ ಬ್ರಿಗೇಡ್, ಸೀತಿ ಭೈರವೇಶ್ವರ ಸಾಂಸ್ಕೃತಿಕ ಪ್ರತಿಷ್ಠಾನ, ರಾಜ್ಯ ಡಿಕೆ ರವಿ ಅಭಿಮಾನಿಗಳ ಬಳಗ, ಶ್ರೀವಾರಿ ಫೌಂಡೇಶನ್ ತಂಡ ಇವರೆಲ್ಲರ ಸಹಯೋಗದಿಂದ ಸಾವಿರಾರು ಭಕ್ತಾದಿಗಳು ದೇವರ ಅನುಗ್ರಹಕ್ಕೆ ಪಾತ್ರರಾದರು. ಈ ಕಾರ್ಯಕ್ರಮಕ್ಕೆ ರಾಜ್ಯ ಸಚಿವರಾದ ಕೆಎಚ್ ಮುನಿಯಪ್ಪ ಹಾಗೂ ಮಾಜಿ ಸಭಾಪತಿ ವಿಆರ್ ಸುದರ್ಶನ್, ಜೆಡಿಎಸ್ ಮುಖಂಡರಾದ ಸಿಎಂಆರ್ ಶ್ರೀನಾಥ್, ಕುರ್ಕಿ ರಾಜೇಶ್ವರಿ ಭಾಗಿಯಾಗಿದ್ದರು.
ಓಂ ಚತುಸ್ಸಾಗರ ಪರ್ಯಂತಂ ಗೋಬ್ರಾಹ್ಮಣೇಭ್ಯಃ ಶುಭ. ಓಂ ಶ್ರೀ ಜಾತಶ್ರೀಯಾಯ ಪರಿಂ ಶ್ರೀರತ್ನಂ ವೃಣೀಮಹೇ ಕ್ಷತ್ರಿಯವಾಪಿ ಜಾತ ಇಮಾಂ ಭೂಮಿ.